ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ಹೇಳಿ.
ಸರ್, ಈಚರ್ ಒಂದು ಟ್ರಕ್ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ?
ಹಲೋ.
ಗಾಡಿ ಮಾಡಲ್ ಎಷ್ಟು?
2019 ರೀ.
ಓನರ್ ಎಷ್ಟಾಗಿದ್ದಾರೆ?
ಸರ್?
ಓನರ್ ಎಷ್ಟಾಗಿದ್ದಾರೆ ಗಾಡಿ?
2,30,000.
ಓನರ್ ಎಷ್ಟಾಗಿದ್ದಾರೆ ಗಾಡಿದು?
Owner, first owner.
Documents running ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ. ಇನ್ಶೂರೆನ್ಸ್ ಅದು ಎಲ್ಲ ಫ್ರೆಶ್ ಮಾಡಿಸ್ಕೊಡ್ತೀನಿ.
ಫ್ರೆಶ್ ಮಾಡಿಸ್ಕೊಡ್ತೀರಾ?
ಹ್ಞೂ.
ಲೋನ್ ಇದೆಯಾ ಗಾಡಿ ಮೇಲೆ?
ಇಲ್ಲ, ಎಲ್ಲ ಕ್ಲಿಯರ್ ಇದೆ.
ಇಲ್ಲ, ಕ್ಲಿಯರ್ ಆಗೈತೆ.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನು ಎಲ್ಲ ಇದು ರಿಮೋಲ್ಡ್ ಇದ್ದಾವೆ. ಫ್ರಂಟ್ ಎರಡು ಕೇಸಿಂಗ್ ಇದ್ದಾವೆ. ಅಂದರೆ ನಾವು ಓವರ್ಲೋಡೋದು ಹಾಕಲ್ಲ ಅಲ್ವಾ, ಲೋಕಲ್ ಅಡ್ಡಾಡುತ್ತೆ, ಅದಕ್ಕೆ ರಿಮೋಲ್ಡ್ ಯೂಸ್ ಮಾಡ್ತೀವಿ.
2000 ಎಷ್ಟು ಅಂದರೆ ಮಾಡಲ್ಲ, 13?
2019 ಸರ್.
19 ಮಾಡಲು.
ಹ್ಞೂ.
14 ವೀಲ ಇದು?
ಹ್ಞೂ, 14 ವೀಲ್.
ಟನ್ನೇಜ್ ಪಾಸಿಂಗ್ ಎಷ್ಟೈತೆ ಗಾಡಿ?
Tonnage passing 31 ton pass ಆಗುತ್ತೆ ಬೋರ್ಡಲ್ಲಿ.
31 ton?
31 ton, 32 ಮಟ್ಟ ಆಗುತ್ತೆ, ಆದರೆ 31ನೇ ಇದನ್ನು ಮಾಡೋದು, ಎಕ್ಸೆಪ್ಟ್ ಮಾಡೋದು.
ಎಷ್ಟು ಎಷ್ಟು ಕೊಡುತ್ತೆ ಮೈಲೇಜ್ ಇದು ಗಾಡಿ?
ಮೈಲೇಜ್ ಇದು ಕರೆಕ್ಟ್ ಪಾಸಿಂಗ್ ಟನ್ನಿಗಾದರೆ 3.5 ಮಟ್ಟ ಬರುತ್ತೆ ನೋಡಿ.
ಹಾಂ ಹಾಂ ಗಾಡಿಗೆ ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ವಾ?
ಸರ್?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ, ಕಂಪ್ನಿ ಫಿಟ್ಟಿಂಗೇ ಇದೆ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಗುಡ್ ಕಂಡೀಷನ್ ಇದೆ. ಇಂಜನು, ಗೇರ್ ಬಾಕ್ಸ್ ಹೌಸಿಂಗು ಅವ್ರು ಬೇಕಾದ್ರೆ ಚೆಕ್ ಮಾಡಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಲೊಕೇಶನ್ ಗಾಡಿ ಇರೋದು?
ಇದು ಬಾಗಲಕೋಟೆ ಡಿಸ್ಟಿಕ್, ಲೋಕಾಪುರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ನಾನು 14,50,000 ಹೇಳ್ತಾ ಇದ್ದೀನಿ. ಏನೋ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್?
ಹಾಂ.
ಫೈನಲು 13 ಮಟ್ಟ ಬಂದ್ರೆ ಕೊಟ್ಬಿಡ್ತೀನಿ ನೋಡಿ, ಫೈನಲ್ ಇದು.
13 ಲಕ್ಷನಾ?
ಹಾಂ.
13 ಲಕ್ಷ ಫೈನಲ್ ಆಗುತ್ತೆ?
ಹಾಂ, ಲಾಸ್ಟು.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ.
Thank you.
Okay.